ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವ ಮನುಷ್ಯರ ಜೊತೆ ಯಾರಿದ್ದಾರೆ ಪತ್ತೆ ಮಾಡೋದು ಹೇಗೆ ಅಂದರೆ, ಮನುಷ್ಯ ಅಂದರೆ ಮನೆಯಲ್ಲಿ ಇರ್ತಾರಲ್ಲ ಆ ಜನ ಅಲ್ಲ, ಬದಲಿಗೆ ಆ ಮನುಷ್ಯನ ಜೊತೆ ಯಾವ ರೀತಿಯಾದಂಥ ಶಕ್ತಿಗಳು ಇರುತ್ತವೆ, ಅದಕ್ಕೆ ಕಾರಣ ಏನು ಅನ್ನೋದನ್ನು ಪತ್ತೆ ಮಾಡೋದು ಹೇಗೆ. ಮಕ್ಕಳಾಗಲಿ ದೊಡ್ಡವರಾಗಿರಲಿ, ಮನೆಯಲ್ಲಿರಲಿ ಹೊರಗಡೆ ಇರಲಿ, ಎಲ್ಲೇ ಇರಲಿ, ಯಾವುದೇ ಜೀವನವನ್ನು ಮಾಡ್ತಾ ಇರಲಿ, ಯಾವುದೇ ಮನುಷ್ಯನ ಜೊತೆಗೆ ಸ್ತ್ರೀ ಪುರುಷ ಯಾರೇ ಆಗಿದ್ದರೂ ಅವರ ಜೊತೆಗೆ ಯಾರಿದ್ದಾರೆ ಎಂದು ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿರ್ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋ ಕೂಡ ವೀಕ್ಷಿಸ್ಬೋದು. ಹಾಗೆ 3000ಕ್ಕೂ ಮಿಗಿಲಾಗಿ ವೀಡಿಯೋಸ್ಗಳು ಲಭ್ಯ ಇದೆ ಚಾನಲ್ನಲ್ಲಿ. ಜ್ಞಾನವರ್ಧಕ ಆ ವಿಡಿಯೋಸ್ಗಳನ್ನು ತಾವು ವೀಕ್ಷಿಸಬಹುದು. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ, ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಅಂಕಶಾಸ್ತ್ರ ಸಂಬಂಧಪಟ್ಟಂತೆ, ಅಥವಾ ನಿಗೂಢ ಸಮಸ್ಯೆಗಳು ಅಥವಾ ಕಣ್ಣಿಗೆ ಕಾಣದಿರ್ತಕ್ಕಂತಹ ಸಮಸ್ಯೆಗಳೇನಿರ್ತಾವಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಇದೆ, ಎರಡು ರೀತಿಯಾಗಿ ಆಯಿಲ್ ಕೂಡ ಇದೆ. ಆತ್ಮದ ಸಮಸ್ಯೆಗೆ, ವಾಮಾಚಾರ ಸಮಸ್ಯೆ ನಿವಾರಣೆಗೆ, ಹಾಗೆಯೇ ಹಣಕಾಸಿನ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಆಸಕ್ತರು ಆರ್ಡರ್ ಮಾಡಿ ತರಿಸ್ಕೊಂಡು ಅದರ ಪ್ರಯೋಜನ ಪಡೆಯಬಹುದು. ವಿವರಣೆಯನ್ನು ಪ್ರತ್ಯೇಕವಾದ ವಿಡಿಯೋಗಳಿದೆ, ವೀಕ್ಷಿಸಿ. ಈಗ ಈ ವಿಡಿಯೋದ ವಿಚಾರಕ್ಕೆ ಬರೋಣ. ಪ್ರತಿಯೊಬ್ಬ ಮನುಷ್ಯ ಸ್ವತಂತ್ರನಲ್ಲ. ಮಕ್ಕಳಾಗಿರಲಿ, ದೊಡ್ಡವರಾಗಿರಲಿ ಅಥವಾ ಆತ್ಮಗಳೇ ಆಗಿರಲಿ, ಯಾರೂ ಕೂಡ ಈ ಜಗತ್ತಿನಲ್ಲಿ ಯಾರ ಜೊತೆಯೂ ಇಲ್ಲದೆ ಏಕಕೋಶ ಜೀವಿ ಅಮೀಬದ ರೀತಿಯಾಗಿ ಒಂದು ಸಸ್ಯಕಾಶಿ ಕೂಡ ಇಲ್ಲ. ಗಮನಿಸಿ, ಸಸ್ಯಕಾಶಿ ಅಂದರೆ ಒಂದು ಎಸಳು ಸಸ್ಯ ಇರುತ್ತಲ್ಲ, ಅದ್ರ ಜೊತೆಗೆ ಮತ್ತೊಂದು ಯಾವ್ದಾದ್ರು ಸಸ್ಯ ಇರುತ್ತೆ. ಅದು ಒಂದೇ ಎಸಳು ಮರಳು ಗಾಡಿನಲ್ಲಿ ಹುಟ್ಟಿರೋದಿಲ್ಲ, ಅಥವಾ ಒಂದೇ ಎಸಳು ಅಥವಾ ಒಂದೇ ಗಿಡ ನೀರಿನಲ್ಲಿ ಹುಟ್ಟಿರೋದಿಲ್ಲ. ಅದರ ಜೊತೆ ಅನ್ಯ ಪ್ರಭೇದಗಳು, ಅನ್ಯ ಸಸ್ಯಕಾಶಿ ಎಂಬತಕ್ಕಂಥದ್ದು ಇರುತ್ತೆ. ಹಾಗೆ ಮರಳನ್ನು ನೋಡಿದ್ರೆ ಒಂದೇ ಕಣ ಇರೋದಿಲ್ಲ, ಮರಳು ರಾಶಿ ಇರುತ್ತೆ. ಕಲ್ಲು ಒಂದೇ ಇರೋದಿಲ್ಲ, ಕಲ್ಲು ರಾಶಿ ಇರುತ್ತೆ. ಹಾಗೆ ಮನುಷ್ಯ ಒಬ್ಬರೇ ಇರೋದಿಲ್ಲ, ಮನುಷ್ಯನ ರಾಶಿ ಇದೆ. ಆತ್ಮಗಳು ಒಬ್ಬರೇ ಇಲ್ಲ, ಆತ್ಮಗಳ ರಾಶಿ ಇದೆ. ಹಾಗಾಗಿ ಭೂಮಿಯ ಮೇಲೆ ಯಾರೂ ಕೂಡ ಸ್ವತಂತ್ರರಲ್ಲ. ಪ್ರತಿಯೊಬ್ಬರೂ ಪರಸ್ಪರ, ಜನರು ಜನರೊಂದಿಗೆ, ಆತ್ಮ ಆತ್ಮಗಳೊಂದಿಗೆ, ಜನರು ಆತ್ಮಗಳೊಂದಿಗೆ, ಆತ್ಮಗಳು ಜನರೊಂದಿಗೆ, ಪ್ರಾಣಿ ಪಕ್ಷಿ ಜೀವ ಜಂತು ಎಲ್ಲವೂ ಕೂಡ ಒಂದು ಮತ್ತೊಂದರೊಂದಿಗೆ. ಮರಗಿಡಗಳ ಹಣ್ಣು, ಪಕ್ಷಿಗಳ ಆಹಾರ, ಪಕ್ಷಿಗಳಿಗೆ ಸಂಬಂಧಪಟ್ಟಂತೆ ಪ್ರಾಣಿಗಳ ಆಹಾರ ಪ್ರಾಣಿಗಳಾಗಿರ್ಬೋದು ಅಥವಾ ಜಿಂಕೆ ಹುಲ್ಲನ್ನೇ ತಿನ್ನುತ್ತೆ. ಹಾಗೆ ಒಂದು ಮತ್ತೊಂದು ಪ್ರಭೇದವನ್ನು ಮತ್ತೊಂದು ಅಂಶವನ್ನು ಅವಲಂಬಿಸಿಯೇ ಬದುಕುತ್ತಿದೆ. ಯಾರೂ ಕೂಡ ಈ ಜಗತ್ತಿನಲ್ಲಿ ಸ್ವತಂತ್ರರಲ್ಲ. ನಾನೇ ಅನ್ನಬಾರ್ದು, ಅದಕ್ಕೆ ಅರ್ಥ ಇಲ್ಲ. ನಾನೇ ಅಂದರೆ ಯಾರು ಇನ್ನೊಬ್ರು ಮನುಷ್ಯರು ಇರಬಾರ್ದು, ಬೇರೆ ಯಾರೂ ಇರಬಾರ್ದು, ಯಾರೂ ಇರಬಾರ್ದು. ಪ್ರಾಣಿ ಪಕ್ಷಿ ಜೀವ ಜಂತು ಮನುಷ್ಯ ಸ್ತ್ರೀ ಪುರುಷ ಎಂತ ಯಾರು ಒಬ್ಬರು ಇರ್ತಾರೆ ಅವರೇ ನಾನೇ ಅಂದರೆ ಅದಕ್ಕೆ ಅರ್ಥ ಇದೆ. ಆದರೆ ಆ ರೀತಿಯಾಗಿಲ್ಲ, ಯಾರೂ ಕೂಡ ಸ್ವತಂತ್ರರಲ್ಲ. ಹಾಗಿದ್ಮೇಲೆ ಒಬ್ಬರ ಜೊತೆಗೆ ಮತ್ತೊಬ್ಬರು ಇದ್ದೇ ಇದ್ದಾರೆ. ಆ ಶಕ್ತಿಗಳನ್ನು ಅಂಥವ್ರು ಯಾರಿರ್ತಾರೆ ಅವರನ್ನು ಪತ್ತೆ ಮಾಡೋದು ಹೇಗೆ? ಮಕ್ಕಳು, ದೊಡ್ಡವರು, ಸ್ತ್ರೀ ಪುರುಷರು, ಹೀಗೆ ಭಿನ್ನ ಭಿನ್ನವಾಗಿ ಇರ್ತಕ್ಕಂಥ ವಯಸ್ಸಿನಲ್ಲಿ ಭಿನ್ನ ಭಿನ್ನವಾದಂಥ ಕಾರ್ಯಗಳು, ಭಿನ್ನ ಭಿನ್ನವಾದಂಥ ಜಾಗ, ಭಿನ್ನ ಭಿನ್ನವಾದಂಥ ಭಾಷೆ, ಭಿನ್ನ ಭಿನ್ನವಾದಂಥ ಗುಣ ಲಕ್ಷಣ, ಆಚರಣೆ, ಭಿನ್ನವಾಗಿ ಸಾವು ಮನುಷ್ಯನಿಗೆ, ಈ ರೀತಿಯಾಗಿ ಹಲವಾರು ರೀತಿಯಾದಂತಹ ಅಂಶಗಳಿದೆ, ಘಟನೆಗಳಿದೆ. ಹೀಗಿದ್ದಾಗ ಯಾರ ಜೊತೆ ಯಾರಿದ್ದಾರೆ ಪತ್ತೆ ಮಾಡೋದು ಹೇಗೆ? ಗಮನಿಸಿ, ಸೃಷ್ಟಿಯಲ್ಲಿ ಇಷ್ಟು ವಿದ್ಯಮಾನಗಳು ಇರುವಾಗ, ಇಷ್ಟು ಅಂಶಗಳು ಇರುವಾಗ, ಅದರಲ್ಲೂ ಕೂಡ ವಿಶೇಷವಾಗಿ ಪಟ್ಟಂತ ಪತ್ತೆ ಮಾಡಲು ಹಗಲು ರಾತ್ರಿ, ಸುಳ್ಳು ಸತ್ಯ, ಹಾಗೆಯೇ ಬೇರೆ ಬೇರೆ ಗಂಡು ಹೆಣ್ಣು, ಸ್ತ್ರೀ ಪುರುಷ ಅಂತ ನಾವು ಕರಿತೇವೆ. ಈ ರೀತಿಯಾಗಿ ಎರಡೆರಡೇ ಅಂಶಗಳಿದ್ದ ಹಾಗೆ ಒಳ್ಳೆಯದು ಕೆಟ್ಟದ್ದು, ಸುಖ ದುಃಖ, ಹಾನಿ ಲಾಭ ಅಲ್ವೇ? ಈ ರೀತಿಯಾಗಿ ಎರಡೆರಡಿದೆ, ಪಟ್ಟಂತ ಪತ್ತೆ ಮಾಡ್ತೇವೆ ನಾವು ಅಲ್ವಾ? ಮಳೆ ಬೇಸಿಗೆ, ಮಳೆಗಾಲ ಬೇಸಿಗೆಗಾಲ, ಹೀಗೆ ತದ್ವಿರುದ್ಧವಾಗಿ ನಾವು ನೋಡೋದಾದರೆ ಎರಡನ್ನು ಕೂಡ ಪತ್ತೆ ಮಾಡ್ತೇವೆ. ಅದರಲ್ಲಿ ಬರ್ತಕ್ಕಂಥದ್ದು ಮುಖ್ಯವಾಗಿ ಏನು? ಒಂದು ಒಳ್ಳೆಯದ್ದು, ಇನ್ನೊಂದು ಕೆಟ್ಟದ್ದು. ಒಂದು ಒಳ್ಳೆಯ ಲಕ್ಷಣ, ಮತ್ತೊಂದು ಕೆಟ್ಟ ಲಕ್ಷಣ. ಹಾಗಾದರೆ ಒಳ್ಳೆಯವರು ಕೆಟ್ಟವರು ಯಾವ ಪ್ರಭೇದಗಳಿದ್ದಾವೆ? ಎರಡಿದ್ದಾವೆ. ಯಾವುದು? ಒಂದು ಒಳ್ಳೆಯದು, ಮತ್ತೊಂದು ಕೆಟ್ಟದ್ದು. ನಾನು ಒಳ್ಳೆಯವನೂ ಅಲ್ಲ, ನಾನು ಕೆಟ್ಟವನೂ ಅಲ್ಲ, ಈ ರೀತಿಯಾಗಿ ಏನು ಲಕ್ಷಣ ಇರೋದಿಲ್ಲ. ತಟಸ್ಥ ಸ್ಥಿತಿಯಲ್ಲಿ ಇರ್ತಕ್ಕಂಥವ್ರು ಯೋಗಿಗಳು, ಮುನಿಗಳು, ತಪಸ್ವಿಗಳು, ಸಾಧುಗಳು, ಸಂತರು, ಸಿದ್ಧಿಪುರುಷರು. ಅವರು ಒಳ್ಳೆಯವರು ಅಲ್ಲ, ಕೆಟ್ಟವರು ಅಲ್ಲ, ಗುಣಾತೀತವಾಗಿರ್ತಾರೆ. ಸತ್ವಗುಣನೂ ಇಲ್ಲ, ರಜಗುಣನೂ ಇಲ್ಲ, ತಮೋಗುಣನೂ ಇಲ್ಲ. ಅವರಿಗೆ ಯಾವುದೇ ರೀತಿಯಾದಂಥ ಹಗಲು ರಾತ್ರಿಯ ಭಯ ಇಲ್ಲ, ಯಾವುದೇ ಸಂಕಟ ವೇದನೆ ಇಲ್ಲ, ಅಥವಾ ಹಸಿವು ನಿದ್ರೆಯ ಚಿಂತೆ ಇಲ್ಲ, ಅಥವಾ ಹುಟ್ಟು ಸಾವಿನ ಬಗ್ಗೆ ಆಸಕ್ತಿ ಇಲ್ಲ, ಚಿಂತೆ ಇಲ್ಲ. ಹುಟ್ಟು ಈ ಜರ ಅಥವಾ ಮರಣ ಅಂತ ಏನು ಕರೀತಾರೆ ಅದರೆಲ್ಲ ಎಲ್ಲದರಿಂದ ಮುಕ್ತ ಆಗಿಬಿಟ್ಟಿರ್ತಾರೆ ಅಲ್ವಾ? ಇವರು ಮಾತ್ರ ಈ ಸ್ಥಿತಿಯಲ್ಲಿ. ಅದನ್ನು ಬಿಟ್ಟರೆ ಮನುಷ್ಯ ವರ್ಗದಲ್ಲಿ ಸ್ತ್ರೀ ಪುರುಷ ಅಥವಾ ಹಗಲು ರಾತ್ರಿ, ಕಷ್ಟ ಸುಖ ಇತ್ಯಾದಿ ಎಲ್ಲ ಅಂಶಗಳು ಕೂಡ ಇದೆ. ಇದರಲ್ಲಿ ಸತ್ವಗುಣ, ರಜೋಗುಣ, ತಮೋಗುಣ ಈ ಗುಣಗಳನ್ನು ನಾವು ಕಾಣ್ತೇವೆ. ಹೀಗಿದ್ಮೇಲೆ ಇದು ಎರಡು ಅಂಶಗಳನ್ನು ತಗೊಳ್ಳೋಣ, ಒಂದು ಒಳ್ಳೆಯವರು, ಇನ್ನೊಂದು ಕೆಟ್ಟವರು. ಹೀಗಿದ್ಮೇಲೆ ಯಾರ ಜೊತೆ ಒಳ್ಳೆಯವರಿದ್ದಾರೆ, ಯಾರ ಜೊತೆ ಕೆಟ್ಟವರಿದ್ದಾರೆ ಪತ್ತೆ ಮಾಡೋದಾಗೆ ತುಂಬ ಸರಳ ವಿಧಾನ. ಇಷ್ಟೆಲ್ಲ ಅಂಶಗಳನ್ನು ತಿಳಿದ ನಂತರ ತುಂಬ ಸರಳ ವಿಧಾನ ಗಮನಿಸಿ. ಯಾವುದೇ ಸಂದರ್ಭದಲ್ಲಿ ಒಳ್ಳೆಯ ಮನುಷ್ಯನಾಗಿದ್ದು ಬದುಕುವಾಗ ಯಾವುದೋ ಒಂದು ಸಂದರ್ಭ ಸನ್ನಿವೇಶಕ್ಕೆ ತಕ್ಕನಾಗಿ ಆ ಜೀವದ ದೇಹದಲ್ಲಿ ಬದಲಾವಣೆಗಳು, ಮನಸ್ಸಿನ ಮಾತಿನ ಲಕ್ಷಣ ಆಚರಣೆಗಳ ಬದಲಾವಣೆಗಳು ಮತ್ತು ಆ ಮನುಷ್ಯ ಜೀವದ ಹೆಣ್ಣಾಗಿರಲಿ ಗಂಡಾಗಿರಲಿ ಆ ಜೀವದ ಜೀವನದಲ್ಲಿ ಬದಲಾವಣೆಗಳು ತತ್ಕ್ಷಣದಲ್ಲಿ ನಿರ್ಮಾಣವಾದರೆ, ಗಮನಿಸಿ, ಯಾವೊಬ್ಬ ಮನುಷ್ಯ ಒಂದು 10 ವರ್ಷ 20 ವರ್ಷ ಚೆನ್ನಾಗಿ ಬದುಕಿರ್ತಾರೆ, 25 ವರ್ಷಕ್ಕೆ ಶುರುವಾಗುತ್ತೆ, 24, 25, 30, 40 ವರ್ಷ ಚೆನ್ನಾಗಿರ್ತಾರೆ, 40 ವರ್ಷದ ಮೇಲೆ ಚೆನ್ನಾಗಿ ಸಮಸ್ಯೆ ಆಗುತ್ತೆ, 50 ವರ್ಷ ಚೆನ್ನಾಗಿರ್ತಾರೆ, 50 ವರ್ಷದ 60 ವರ್ಷ ಚೆನ್ನಾಗಿ 60 ವರ್ಷದ ಮೇಲೆ ಆಗುತ್ತೆ. ಈ ಒಂದು ಅವಧಿ ಏನಿರುತ್ತೆ ಚೆನ್ನಾಗಿರ್ತಾರಲ್ಲ, ಆ ಅವಧಿಗೆ ತದ್ವಿರುದ್ಧವಾಗಿ ಏಕಾಏಕಿ, ಏಕೆಂದರೆ ಈ ಪೃಥ್ವಿಯಲ್ಲಿ ದೇಹ ಬದಲಾವಣೆಯು ಕೂಡ ನಿಯಮಿತವಾಗಿ ಆಗುತ್ತೆ, ಒಂದೇ ಸಾರಿ ದಿಢೀರಾಗೋದಿಲ್ಲ. ಮಕ್ಕಳಾದವರು ಯೌವನಾವಸ್ಥೆಗೆ ನಾಳೆಗೆ ಬಂದುಬಿಡೋದಿಲ್ಲ, ಅವ್ರಿಗೆ ಅವ್ರದ್ದೇ ಆದಂಥ ಅವಧಿ ಅಂತ ಇದೆ. 15, 20, 25 ಈ ರೀತಿಯಾಗಿ ಭಗವಂತ ರಚನೆ ಮಾಡಿಬಿಟ್ಟಿದ್ದಾನೆ, ಅದರಂತೆ ನಿರ್ಮಾಣ. ಈಗ ನಿನ್ನೆ ತಾನೇ ಹುಟ್ಟಿದ ಒಂದು ಮಗು ನಾಳೆಗೆ 10 ವರ್ಷದ ಹುಡುಗ ಅಥವಾ ನಾಡಿದ್ದಕ್ಕೆ 25 ವರ್ಷದ ಹುಡುಗ ಅಂತ ಅಂದ್ಬಿಟ್ರೆ ಅದನ್ನು ನಂಬಲಿಕ್ಕಾಗುತ್ತಾ? ಇಲ್ಲ ತಾನೆ. ಅದೇ ರೀತಿಯಾಗಿ ಈ ಒಂದು ಮನುಷ್ಯನ ನೈಜ ಗುಣಗಳೇನಿರ್ತಾವೆ ಅವು ಏಕ್ದಮ್ ಬದಲಾದರೆ, ಕೆಲವು ವರ್ಷಗಳಲ್ಲಿ ಒಂದೆರಡು ವರ್ಷ ನಾಲ್ಕೈದು ವರ್ಷಗಳಲ್ಲಿ ಬದಲಾದರೆ ದೇಹದಲ್ಲಿ ಈ ಕೃಶವಾಗ್ತಕ್ಕಂಥದ್ದು, ಹಾನಿಗೆ ಒಳಗಾಗ್ತಕ್ಕಂಥದ್ದು, ಅಥವಾ ಮಾತು, ಮಾರ್ಗ, ನಡೆ, ನುಡಿ, ಆಲೋಚನೆ, ಹಾಗೆ ಜೀವನದ ಗುಣಮಟ್ಟ ಇದೆಲ್ಲವೂ ಕೂಡ ಕಲುಷಿತವಾಗೋದು ಅಥವಾ ಹಾಳಾಗೋದು ಅಥವಾ ನಷ್ಟವಾಗೋದು ಈ ರೀತಿಯಾಗಿ ಕಂಡುಬಂದರೆ, ಯಾವಾಗ ಜೀವಕ್ಕೆ ಈ ರೀತಿಯಾಗಿ ಕಂಡು ಬರುತ್ತೆ ಅಂಥ ಸಂದರ್ಭದಲ್ಲಿ ಆ ಜೀವ ಒಳ್ಳೆಯದು ಅಲ್ಲ, ಕೆಟ್ಟದ್ದು ಕೂಡ ಅಲ್ಲ. ಇದರಲ್ಲಿ ಗಮನಿಸ್ತಕ್ಕಂಥದ್ದೇನು? ಆ ಜೀವ ಒಳ್ಳೆಯದು ಕೂಡ ಅಲ್ಲ, ಕೆಟ್ಟದ್ದು ಕೂಡ ಅಲ್ಲ. ಯಾಕೆಂದರೆ ಪೂರ್ಣ ಪರಿಣಾಮ ಲಭ್ಯ ಆಗಿರೋದಿಲ್ಲ. ಏಕೆಂದರೆ ಒಳ್ಳೆಯ ರೀತಿಯಾಗಿ ಬದುಕಿದ ನಂತರ ಯಾವುದು ಪರಿವರ್ತನೆ ಆಗಿದೆ ಅಂದರೆ ಯಾವುದು ನೆಗೆಟಿವಿಟಿಯ ಹಾವಳಿ ಆಗಿದೆ. ಅದಕ್ಕೆ ಕರ್ಮಫಲಗಳು ಕಾರಣ ಇರ್ಬೋದು, ದೋಷಗಳು ಕಾರಣ ಇರ್ಬೋದು, ಅಥವಾ ಬೇರೆಯವರ ಹೊಟ್ಟೆ ಕಿಚ್ಚಿನಿಂದ ಉಂಟು ಮಾಡಿರ್ತಕ್ಕಂಥ ಸಮಸ್ಯೆ ಇರ್ಬೋದು, ಅಥವಾ ಜೀವದ ಸ್ವಯಂಕೃತ ಅಪರಾಧಗಳು ಕೂಡ ಇರ್ಬೋದು. ಆ ಕಾರಣದಿಂದ ಬೇರೆ ಬೇರೆ ಬದಲಾವಣೆಗಳು ಆಗಿರುತ್ತೆ. ಹೀಗೆ ಇದು ಒಂದು ಅಂಶ. ಮತ್ತೊಂದು ಅಂಶದಲ್ಲಿ ಈ ಒಳ್ಳೆಯವರು ಕೆಟ್ಟವರು ಈ ಎರಡೇ ಜನರಿಂದ ಎರಡು ರೀತಿ ಪ್ರಭೇದಗಳನ್ನು, ಗಂಡು ಹೆಣ್ಣು ಪ್ರಭೇದವನ್ನು ನಾವು ನೋಡುವಂತೆ ಒಳ್ಳೆಯದು ಕೆಟ್ಟದ್ದು ಎರಡು ಗುಣಲಕ್ಷಣಗಳನ್ನು ನಾವು ಕಾಣ್ತೇವೆ. ಹಾಗಿದ್ಮೇಲೆ ಯಾರ ನಡೆ ನುಡಿ ಗಮನಿಸಿ, ಯಾರ ನಡೆ ನುಡಿ ತನಗೂ ಹಾನಿಯನ್ನು ಉಂಟು ಮಾಡುತ್ತಾ ಅನ್ಯರಿಗೂ ಕೂಡ ಹಾನಿಯನ್ನು ಉಂಟು ಮಾಡುತ್ತದೆ. ಗಮನಿಸಿ, ಅಲ್ಲಿ ಸುಳ್ಳು, ಮೋಸ, ವಂಚನೆ, ಅನ್ಯಾಯ ಇತ್ಯಾದಿ ಹಾನಿಕಾರಕ ಯಾವುದೇ ಆಚರಣೆಗಳು ಕಂಡುಬಂದರೆ ಆ ಕಂಡುಬಂದಂತಹ ಮಾತು, ನಡೆ, ನುಡಿ ಕಾರ್ಯದಿಂದ ಅಲ್ಪ ಜನರಿಗೆ ಅನುಕೂಲ, ಹಲವು ಜನರಿಗೆ ಸಮಸ್ಯೆ. ಅಲ್ಪ ಜನರಿಗೆ ಅನುಕೂಲ, ಹಲವು ಜನರಿಗೆ ಸಮಸ್ಯೆ ಅಂದರೆ ಇಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಅಥವಾ ಸರ್ವಾಂಗೀಣ ಜೀವದ ಕಾರ್ಯಗಳಿಗೆ ಅನುಕೂಲಕರವಾದಂತಹ ನಿಶ್ಚಯ ಅಥವಾ ಸಂಗತಿ ಅಥವಾ ಕಾರ್ಯ ಇಲ್ಲ ಅಂತ ಅರ್ಥ. ಅಂದರೆ ಆ ಜೀವದ ಜೊತೆಗೆ ಹಾನಿಕಾರಕ ಆತ್ಮಗಳಿದ್ದಾವೆ, ಹಾನಿಕಾರಕ ಅಂಶಗಳಿದೆ ಅಂತ ಅರ್ಥ.
ಹಾನಿಕಾರಕ ಶಕ್ತಿಗಳಿದೆ. ಯಾವಾಗ ಯಾವುದೇ ಒಂದು ಜೀವ ಮನೆಯಲ್ಲಿರ್ಬೋದು, ಮನೆಯಲ್ಲಿದ್ದರೂ ಕೂಡ ಒಂದು ಜವಾಬ್ದಾರಿ, ಕುಟುಂಬದ ಜವಾಬ್ದಾರಿ, ಸ್ತ್ರೀ ಪುರುಷರು ಯಾರಾದರೂ ಸರಿಯೇ, ಹೊರಗಡೆ ಇರ್ಬೋದು, ಯಾವುದೋ ಒಂದು ವೃತ್ತಿ ಕೆಲಸ ಕಾರ್ಯ ಮಾಡ್ತಾ ಇರ್ಬೋದು, ಅಲ್ಲೂ ಕೂಡ ಒಂದು ಸಂಸ್ಥೆಗೆ ಸಂಬಂಧಪಟ್ಟಂತೆ, ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟಂತೆ, ಮತ್ತಿನ್ಯಾವುದೋ ಕಡೆಗೆ ಸಂಬಂಧಪಟ್ಟಂತೆ ಜವಾಬ್ದಾರಿ ಇದ್ದೇ ಇರುತ್ತೆ. ಅಲ್ಲೂ ಕೂಡ ಕೆಲವರಿಗಲ್ಲ, ಎಲ್ಲರಿಗೂ ಎಂಬತಕ್ಕಂಥ ಪದಕ್ಕೇನೆ ಕಾರ್ಯ ಮಾಡಬೇಕಾಗತ್ತೆ. ಮನೆಯಲ್ಲಿದ್ದರೂ ಕೂಡ ಒಂದು ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಎಲ್ಲರಿಗೂ ಎಂಬತಕ್ಕಂಥ ನಿಯಮದಲ್ಲಿ ಕಾರ್ಯ ಮಾಡಬೇಕಾಗತ್ತೆ. ಎಲ್ಲರಿಗೂ ಎಂಬತಕ್ಕಂಥ ನಿಯಮದಲ್ಲಿ ಕಾರ್ಯವನ್ನು ಮಾಡದೆ ಕೆಲವರಿಗೆ ಕಾರ್ಯವನ್ನು ಮಾಡಿ ಹಲವರಿಗೆ ಹಾನಿ ಉಂಟು ಮಾಡಿದ್ರೆ ಅಲ್ಲಿ ನೆಗೆಟಿವಿಟಿ ಇದೆ ಅಂತ ಅರ್ಥ. ಯಾವುದೇ ಒಂದು ಸರ್ಕಾರಿ ಜಾಬ್ ಆಗಲಿ, ಯಾವುದೇ ಒಂದು ವ್ಯವಹಾರ ಆಗಲಿ, ಒಂದು ಕಾರ್ಯಗಳಾಗಲಿ, ಅಂಥ ಸಂದರ್ಭದಲ್ಲಿ ಕೆಲವರಿಗೆ ಅನುಕೂಲ ಮಾಡಿ ಆ ಕಾರ್ಯದಿಂದ ಹಲವರಿಗೆ ಅನಾನುಕೂಲ ಆದರೆ ಅಲ್ಲೂ ಕೂಡ ನೆಗೆಟಿವಿಟಿ ಆತ್ಮಗಳಿದೆ ಅಂತ ಅರ್ಥ. ಯಾವುದೇ ಒಂದು ಸ್ಥಾನಮಾನ ಆಗಿರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಿರ್ಬೋದು, ಯಾವುದೇ ವ್ಯಾಪಾರದಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ರಾಜಕೀಯದಲ್ಲಿರ್ಬೋದು, ಕಲೆಗಳಲ್ಲಿ, ಕ್ರೀಡೆಗಳಲ್ಲಿರ್ಬೋದು, ಸೈಂಟಿಸ್ಟ್ಗಳಾಗಿರ್ಬೋದು, ಯಾವುದೇ ವಿಭಾಗದಲ್ಲಿದ್ದು ಅಲ್ಲೂ ಕೂಡ ಇದೇ ಪ್ರತಿಶತವನ್ನು ತಗೋಬೇಕು. ಕೆಲವು ಜನರಿಗೆ ಅನುಕೂಲ ಇದ್ದು ಹಲವು ಜನರಿಗೆ ಅನಾನುಕೂಲವಾಗುವುದಾದರೆ ಅಲ್ಲೂ ಕೂಡ ನೆಗೆಟಿವಿಟಿ ಆತ್ಮಗಳಿದ್ದಾವೆ ಅಂತ. ಈಗ ಯಾವ ಜನಕ್ಕೆ ಅನುಕೂಲ ಆಗಿದೆ ಅವರ ಗುಣಗಳ ಲಕ್ಷಣಗಳನ್ನು ನೀವು ನೋಡಿಬಿಟ್ರೆ, ಅವರು ಸಕಾರಾತ್ಮಕವಾಗಿದ್ದರೆ ಅದೊಂದು ಉತ್ತಮ ಕಾರ್ಯ. ಒಂದು ವೇಳೆ ಅವರು ನಕಾರಾತ್ಮಕವಾಗಿದ್ದರೆ ಅವಶ್ಯವಾಗಿ ಇಲ್ಲಿ ನೆಗೆಟಿವಿಟಿ ಆತ್ಮಗಳ ಬಾಧೆ ಇದೆ ಅಂತ ತಿಳಿಬೇಕು. ಹೀಗೆ ಯಾವ ಕಾರ್ಯಗಳಿಂದ ಎಲ್ಲರಿಗೂ ಕೂಡ ಅನುಕೂಲವಾಗ್ತಕ್ಕಂಥದ್ದು ಉತ್ತಮ ಕಾರ್ಯಗಳು ಎಂಬತಕ್ಕಂಥದ್ದಿರುತ್ತೆ. ಅಂತಹ ಸಂದರ್ಭದಲ್ಲಿ ಸಕಾರಾತ್ಮಕ ಶಕ್ತಿಗಳು ಇರ್ತಕ್ಕಂಥದ್ದನ್ನು ಮನುಷ್ಯರ ಜೊತೆ ಕಾಣ್ಬೋದು. ಮಕ್ಕಳ ಜೊತೆ ಆಗಲಿ, ವಿದ್ಯಾಭ್ಯಾಸಕ್ಕೆ ಅಡಚಣೆ, ಬುದ್ಧಿಗೆ ಅಡಚಣೆ, ಕಾರ್ಯಕ್ಕೆ ಅಡಚಣೆ, ಕಲೆಗೆ ಅಡಚಣೆ, ಕ್ರೀಡೆಗೆ ಅಡಚಣೆ, ಅಥವಾ ಯಾವುದೇ ಒಂದು ಉದ್ಯೋಗ ಇತ್ಯಾದಿಗಳಿಗೆ ಅಡಚಣೆ, ವ್ಯಾಪಾರಗಳಿಗೆ ಅಡಚಣೆ, ಜೀವನದ ಕಾರ್ಯಗಳಿಗೆ ಅಡಚಣೆ, ಪ್ರೀತಿ ಪ್ರೇಮ, ಮದುವೆ, ಮಕ್ಕಳು, ಕುಟುಂಬದ ಸೌಖ್ಯ, ಆಚರಣೆ, ಹಬ್ಬಗಳು, ಉಪವಾಸ, ವ್ರತಾದಿಗಳು, ಅಥವಾ ಯಾವುದೊಂದು ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಆಚರಣೆಗಳು, ಈ ಆಚರಣೆಗಳಲ್ಲಿ ಯಾವುದೇ ಒಂದು ಕಾರ್ಯದ ಫಲ ಅವರಿಗಾಗಿರ್ಬೋದು, ಅನ್ಯರಿಗಾಗಿರ್ಬೋದು, ಹಾನಿಕಾರಕವಾಗಿ ಉತ್ಪನ್ನವಾದರೆ, ಹಾನಿಯ ರೀತಿಯಲ್ಲಿ ಉತ್ಪನ್ನವಾದರೆ ಆ ಸಂದರ್ಭದಲ್ಲಿ ತಿಳಿಯಿರಿ, ನಿಮಗೆ ಗೊತ್ತಾಗದಿದ್ರೂ ಕೂಡ ಬ್ಯಾಕ್ಗ್ರೌಂಡ್ ಸಪೋರ್ಟು ಪರಿಣಾಮದಿಂದ ಪತ್ತೆ ಮಾಡ್ಕೋಬೇಕು. ನಾನೇನೋ ಬೆಂಕಿ ಕಚ್ತಾ ಇದ್ದೇನೆ, ಅದು ಹೊಗೆ ಬಂದುಬಿಟ್ರೆ ಏನು ಮಾಡೋದು? ಎಲ್ಲರ ಕಣ್ಣನ್ನು ಕೂಡ ನೀರು ತರಿಸ್ಬಿಡುತ್ತಲ್ಲ ಅಲ್ವೇ? ಆ ರೀತಿಯಾಗಿ ಗಮನಿಸ್ತಕ್ಕಂಥದ್ದು ಬೇಕು. ನಾನು ಕಚ್ಚಿದ್ದು ಬೆಂಕಿ, ಮನೆಗೆ ಅನುಕೂಲ ಆಗಲಿ ಅಡುಗೆ ಮಾಡೋಣ ಅಥವಾ ಏನೋ ಒಂದು ಮಾಡೋಣ ಅಂತ ಕಸ್ದೆ, ಅಥವಾ ಒಂದು ಬೆಂಕಿ ಬೆಳಕನ್ನು ಕಸ್ದೆ, ಮೇಣದ ಬತ್ತಿ ಕಸ್ದೆ, ಮನೆಗೆ ಬೆಳಕಾಗಲಿ ಅಂತ ಕತ್ತಿಸ್ದೆ, ಅಥವಾ ಇನ್ನೊಂದು ಏನೋ ಒಂದು ಲೈಟ್ ಹಾಕ್ತೆ, ಮನೆಗೆ ಕೂಡ ಬೆಳಕಾಗಲಿ ಅಂತ ಹಾಕ್ತೆ, ಅದು ನೋಡಿದ್ರೆ ಬಲ್ಪ್ ಬರ್ನ್ ಆಗಿಬಿಟ್ರೆ, ಮೇಣದ ಬತ್ತಿ ಸಿಡಿದು ಬಿಟ್ಟರೆ, ಆ ಒಂದು ಓಲೆ ಹೊಗೆ ಉಂಟು ಮಾಡಿಬಿಟ್ರೆ ಏನು ಪರಿಣಾಮ ಏನಾಯಿತು ಅಲ್ವಾ? ಇಲ್ಲಿ ಆ ಒಂದು ಪ್ರತಿಫಲ ಏನಿದೆ, ಅದರಿಂದ ಉತ್ಪನ್ನವಾಗಿರ್ತಕ್ಕಂಥ ರಿಸಲ್ಟ್, ಫಲಿತಾಂಶ ಎಂಬತಕ್ಕಂಥದ್ದು ಏನಿದೆ ಅದು ಹಾನಿಕಾರಕ. ಅದು ಹಾನಿಕಾರಕ ಇದ್ಮೇಲೆ ಅದರ ಹಿಂಬದಿಯಲ್ಲಿ ಕಾರ್ಯ ಮಾಡ್ತಕ್ಕಂಥವ್ರು ಕೂಡ ಹಾನಿಕಾರಕ.
ಅದರಲ್ಲಿ ಯಾರಿರ್ತಾರೆ? ಹಿಂಬದಿಯಲ್ಲಿ ಹಾನಿಕಾರಕ ಇರ್ತಾರೆ. ಹೀಗೆ ಜಗತ್ತಿನಾದ್ಯಂತ ಮನುಕುಲ ಏನಿದೆ, ಮನುಷ್ಯ ಯಾರ್ಯಾರು ಯಾವ್ಯಾವ ಕಾರ್ಯವನ್ನು ಮಾಡ್ತಾರೋ ಅವ್ರ ಜೊತೆ ಯಾವ ಶಕ್ತಿಗಳಿದ್ದಾವೆ ಅನ್ನೋದನ್ನು ಗಮನಿಸಬೇಕು. ಇದು ಮನುಷ್ಯರ ಹಿತಕ್ಕೋ, ಪ್ರಕೃತಿಯ ಹಿತಕ್ಕೋ ಅಥವಾ ಲೋಕದ ಹಿತಕ್ಕೋ ಈ ಕಾರ್ಯಗಳು ಆಗ್ತಾ ಇದೆಯಾ? ಮಗುವಿನಿಂದ ಹಿಡಿದು ಸ್ತ್ರೀಯರು ಪುರುಷಾದಿಗಳಾಗಿ ಎಲ್ಲರನ್ನೂ ಕೂಡ ದೇಶದಾದ್ಯಂತ ಲೋಕದಾದ್ಯಂತ ಕೂಡ ನೀವು ನೋಡುವುದಾದರೆ ಅವರ ಉದ್ದೇಶ ಮತ್ತು ಆ ಉದ್ದೇಶದಿಂದ ಉತ್ಪನ್ನವಾಗ್ತಕ್ಕಂಥ ಕಾರ್ಯ, ಆ ಕಾರ್ಯದಲ್ಲಿ ಉತ್ಪನ್ನವಾಗ್ತಕ್ಕಂಥ ಫಲಿತಾಂಶ ಅದು ಎಷ್ಟರ ಮಟ್ಟಿಗೆ ಜೀವಕುಲಕ್ಕೆ ಅಂದರೆ ಮಾನವರಿಗೆ, ಹಾಗೆ ಸಸ್ಯಕುಲಕ್ಕೆ, ಪ್ರಾಣಿ ಪಕ್ಷಿ ಪ್ರಕೃತಿಗೆ, ಹಾಗೆ ಲೋಕಕ್ಕೆ ಅನುಕೂಲವಾಗುತ್ತೆ ಅನ್ನೋದನ್ನು ನಾವು ಪ್ರತಿಯೊಬ್ಬರ ಬಗ್ಗೆ ಕೂಡ ಗಮನಿಸಿದರೆ, ಅಂಥ ಸಂದರ್ಭದಲ್ಲಿ ಸಕಾರಾತ್ಮಕವಿದ್ದರೆ ಅವರ ಹಿಂದೆ ಸಕಾರಾತ್ಮಕ ಶಕ್ತಿಗಳು, ನಕಾರಾತ್ಮಕವಿದ್ದರೆ ಅವರ ಹಿಂದೆ ನಕಾರಾತ್ಮಕ ಶಕ್ತಿಗಳು. ಹಾಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರುತ್ತೆ, ಮುಖವಿಕಾರ ಆಗಿರುತ್ತೆ, ಬುದ್ಧಿವಿಕಾರ ಆಗಿರುತ್ತೆ, ಹಾನಿಗೆ ಒಳಪಟ್ಟಿರುತ್ತೆ, ನಡೆ ನುಡಿ ಸರಿ ಇರೋದಿಲ್ಲ, ಮನೆಯಲ್ಲಿ ಸಾಮರಸ್ಯ ಇರೋದಿಲ್ಲ, ಪ್ರೀತಿ ಇರೋದಿಲ್ಲ, ಕ್ರೋಧ, ಹೊಡೆದಾಟ, ಜಗಳ, ಮನಸ್ತಾಪ, ಇಂಥ ಆಚರಣೆಗಳೇನು ಕಂಡುಬರುತ್ತೆ ಯಾರ ಜೊತೆ ಅಲ್ಲಿ ನೆಗೆಟಿವಿಟಿ ಇದೆ ಅಂತ ಅರ್ಥ. ಯಾರ ಮನೆಯಲ್ಲಿ ಅಲ್ಪವೇ ಇರಲಿ, ಭಗವಂತ ಕೊಟ್ಟಿದ್ದು ಇರಲಿ, ಒಂದು ಪ್ರೀತಿ, ವಾತ್ಸಲ್ಯ, ತಾಳ್ಮೆ, ನೆಮ್ಮದಿ, ಸಂತೋಷ, ಶಾಂತಿ, ಭಕ್ತಿ, ಭಗವಂತನ ಉಪಾಸನೆ, ಮಾತುಗಳಲ್ಲಿ ಸಕಾರಾತ್ಮಕತೆ, ವಿಶ್ವಾಸ, ನಂಬಿಕೆ ಎಂಬತಕ್ಕಂಥದ್ದು ತಾಂಡವವಾಡುತ್ತೆ ಅಥವಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಪ್ರಾಮಾಣಿಕತೆ, ಶುಭತೆ ಎಂಬತಕ್ಕಂಥದ್ದಿರುತ್ತೆ. ಅಲ್ಲಿ ಸಕಾರಾತ್ಮಕ ಶಕ್ತಿಗಳು ಇರ್ತಕ್ಕಂಥದ್ದನ್ನು, ಅವ್ರ ಜೊತೆ ಇರ್ತಕ್ಕಂಥದ್ದನ್ನು ನಾವು ಪತ್ತೆ ಮಾಡ್ಬೋದು. ಹೀಗೆ ಲೋಕಾದ್ಯಂತ ನಾವು ಎಲ್ಲಿಂದ ಎಲ್ಲಿಗೆ ಹೋದರೂ ಕೂಡ ಅಷ್ಟೇ, ಹಸ್ತ ಸಾಮುದ್ರಿಕ ಶಾಸ್ತ್ರ ಎಷ್ಟು ಮಾನ್ಯತೆಯನ್ನು ನೀಡಿ, ಜ್ಞಾನವನ್ನು ನೀಡಿ, ಶಕ್ತಿಯನ್ನು ನೀಡಿ ಆ ಮನುಷ್ಯನ ಬಗ್ಗೆ ತಿಳಿಸುತ್ತೋ, ಹಾಗೆ ಅಂಗಸಾಮುದ್ರಿಕ ಸಂಪೂರ್ಣ ಮನುಷ್ಯನ ಜಾತಕವನ್ನು ಕೂಡ ತಿಳಿಸುತ್ತೆ. ಹಾಗಾಗಿ ಆ ಮನುಷ್ಯನ ರೂಪುರೇಖೆಗಳು ಮಾಡ್ತಕ್ಕಂಥ ಕಾರ್ಯ, ಆ ಕಾರ್ಯದಿಂದ ಉತ್ಪನ್ನವಾಗ್ತಕ್ಕಂಥ ಫಲಿತಾಂಶಗಳಿಂದ ಸಕಾರಾತ್ಮಕ ಶಕ್ತಿಗಳು ಅವ್ರ ಜೊತೆ ಇದೆ ಅಥವಾ ನಕಾರಾತ್ಮಕ ಶಕ್ತಿಗಳು ಅವ್ರ ಜೊತೆ ಇದೆ, ಅಂದರೆ ನೆಗೆಟಿವಿಟಿ ಇದೆ ಅಥವಾ ಪಾಸಿಟಿವಿಟಿ ಇದೆ ಎಂದು ಹೀಗೆ ಪತ್ತೆ ಮಾಡಬಹುದು. ಅದರ ನಂತರದಲ್ಲಿ ಹಾನಿಕಾರಕ ಅಂತ ಕಂಡುಬಂದರೆ ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂತಹ, ತನ್ನ ಕುಟುಂಬವನ್ನು, ತನ್ನ ವ್ಯವಹಾರಗಳನ್ನು, ತನ್ನ ಸ್ಥಾನಮಾನವನ್ನು, ತನ್ನ ಉದ್ಯೋಗಗಳನ್ನು, ತನ್ನ ಜೀವನವನ್ನು ಉಳಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಪ್ರತಿಯೊಬ್ಬರು ಕೂಡ ಮಾಡ್ಕೋಬೋದು, ಪ್ರಯತ್ನಿಸ್ಬೋದು. ಇದು ಸಕಾರಾತ್ಮಕ ಅಂಶ ಆಗಿದೆ. ಅನ್ಯರಿಗೂ ಕೂಡ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.